ಕೇಳಿಸ್ಲಿಕ್ಕಿಲ್ಲ, ಗಾಳಿ ಬೇರೆ ಫುಲ್ ಮಳೆ.
ಏನ್ ತುಂಬಾ ದೂರ ಅಲ್ಲ. ಅಕ್ಕ ಊಟಕ್.
ನೋಡಿ ಇಬ್ರು.
ಇಬ್ರು ಟಾಟಾ ಮಾಡು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಗಂಟೆ ಸುಮಾರು ಒಂದೂವರೆ ಆಗ್ತಾ ಇದೆ. ಹೊರಗಡೆ ಹೊರಟಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗಿರ್ತದೆ, ಅಕ್ಕನ ಮನೆಗೆ ಹೊರಟಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ಹೊರಡೋದಕ್ಕೆ. ನಮ್ಮನೆಯವರು ಶಾಪಿಗೆ ಹೋಗಿದ್ರು, ಹೋಗಿ ಬಂದು ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಆರೋಳಿ ಅಲ್ಲ ಇದು, ಹಾಂ, ಆರೋಳಿ ಹತ್ತತ್ರ ಇದ್ದೀವಿ.
ಹ್ಮ್.
ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ವಿಪರೀತ ಬಿಸಿಲಿರೋದ್ರಿಂದ ಕಾರಿನ ಗ್ಲಾಸ್ ಇಳಿಸಿದ್ದೀನಿ. ಹೊರಗಡೆದು ಗಾಡಿ ಸೌಂಡ್ ಎಲ್ಲ ನಿಮಗೆ ಕೇಳಿಸ್ತದೆ. ನನ್ನ ವಾಯ್ಸು ಅಷ್ಟೊಂದು ಕ್ಲಿಯರ್ ಆಗಿ ಕೇಳಿಸ್ಲಿಕ್ಕಿಲ್ಲ, ಗಾಳಿ ಬೇರೆ ಬರ್ತಾ ಇದೆ ಜೋರಾಗಿ, ಹಾಗಾಗಿ.
ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಮತ್ತೆ ಕೇಳ್ತೀರಿ ನಿಮ್ಮ ಅಕ್ಕನ ಮನೆ ಎಲ್ಲಿ ಅಂತ. ನಮ್ಮ ಅಕ್ಕನ ಮನೆ Gersoppa route, church cross. Church cross ಇಂದ ಸ್ವಲ್ಪ ಒಳಗಡೆ ಹೋಗ್ಬೇಕು, ಕೆರವಳ್ಳಿ ಅಂತ. ನಾವಿವಾಗ ಬಾಸ್ಕೇರಿ ಬ್ರಿಡ್ಜ್ ಎಲ್ಲ ದಾಟಿ ಬಂದ್ವಿ. ಈ ಕಡೆ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇರುವಂತದ್ದು. ನನ್ನ ಡ್ರೆಸ್ ಬಂದು ಮಲ್ಲಿಕಾರ್ಜುನಲ್ಲಿ ನಾನು ತಗೊಂಡಿದ್ದು. ಎಲ್ ಸೈಜ್ ತಗೊಂಡಿದ್ದೆ, ಸ್ವಲ್ಪ ಲೆಂತ್ ಇದೆ ಡ್ರೆಸ್ಸು. ಎಂ ಸೈಜ್ ನನ್ಗೆ ಸಿಕ್ಕಿರ್ಲಿಲ್ಲ, ಹಾಗಾಗಿ ಅದನ್ನೇ ಅಲ್ಟ್ರೇಷನ್ ಮಾಡಿ ಹಾಕೊಂಡಿದೀನಿ. ಆದ್ರೂ ಸ್ವಲ್ಪ ಲೂಸ ಲೂಸ ಇದೆ. ಹ್ಮ್ ಹಡಿನ್ಬಾಳೆಲ್ಲ ದಾಟಿ ಬಂದ್ವಿ ನಾವಿವಾಗ. ಫುಲ್ ಮಳೆ ಬರ್ತಾ ಇತ್ತು ಆ ಕಡೆ ಎಲ್ಲಾನು. ಹೊನ್ನಾವರದಲ್ಲೆಲ್ಲ ತುಂಬಾ ಜೋರ್ ಬಿಸ್ಲಿತ್ತಲ್ವಾ, ಇಲ್ಲೆಲ್ಲ ಫುಲ್ ಮಳೆ ಆಗಿತ್ತು. ದಿಬ್ಬಣ್ಗಲ್ ಈ ಪ್ಲೇಸ್ ಬಂದು ಇನ್ನ ಜೋರ್ ಮಳೆನೆ ಸ್ಟಾರ್ಟ್ ಆಗೋಯ್ತು.
ಅಕ್ಕನ ಮನೆ ರೂಟ್ ಇದು, ಕೆರವಳ್ಳಿ ಅಲ್ವಾ ರೀ?
ಹ್ಮ್.
ಫುಲ್ ಮಳೆ ಇಲ್ಲಿ, ನಮ್ಮೂರಲ್ಲಿ ಬಿಸಿಲು, ಜೋರ್ ಮಳೆ,
ಈಗ ಬಿಸಿಲು ಬರ್ತದೆ.
ಬಿಸಿಲು ಬರ್ತದೆ ಇಲ್ಲೂ. ವಾತಾವರಣ ನೋಡಿ ಎಷ್ಟು ತಂಪಲ್ಲ ಇಲ್ಲಿ ರೀ.
ಹ್ಮ್.
ಅಲ್ಲೇನೆ ಸಂತೆ ನಡೆಯೋದು ಇವ್ರ ಊರಲ್ಲಿ, ಚಿಕ್ಕ ಸಂತೆ.
ಹ್ಮ್.
ಅದು ಕವರ್ ಅಷ್ಟೇ ರೀ, ಪೇಪರ್ ಅದು, ಅದ್ರಲ್ಲಿ ನ್ಯೂಸ್ ಪೇಪರ್. ಫುಲ್ ಮಳೆ ರೀ. ಛತ್ರಿ ತಕೊಳ್ವಲ್ಲ, ಬರ್ಬೇಕಾರೆ ಮಳೆ ಆದ್ರೆ ಮಳೆ ಆಗುದು ಅಂತನ ಬೇಡ, ಛತ್ರಿ ಇಲ್ಲೇ ಇರ್ಲಿ.
ಹ್ಮ್. ಹ್ಮ್.
ಕಾರನ್ನ ಇಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟು ಇಳ್ಕೊಂಡು ಹೋಗ್ತಾ ಇದೀವಿ. ಇದು ಸ್ವಲ್ಪ ಡೌನು, ಹಾಗೇನೆ ಇಲ್ಲಿ ರಸ್ತೆ ಅಷ್ಟು ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ದೂರದಲ್ಲಿ ಕಾರನ್ನ ಇಡ್ತಾ ಇದೀವಿ. ಮತ್ತೆ ಕೆಳಗಡೆ ಹೋದ್ರೆ ಮೇಲ್ಗಡೆ ತಗೊಂಡ್ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ಕಾರು ಅಂತ ಹೇಳ್ಬಿಟ್ಟು. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಕಡೆ. ಆ ಇದು ಕೂಡ ಹಳ್ಳಿನೇ, ಆದ್ರೆ ಅಮ್ಮನ್ ಮನೆ ಅಷ್ಟಲ್ಲ, ಅಂದ್ರೆ ಅಂಗಡಿಗಳ ವ್ಯವಸ್ಥೆ, ಗಾಡಿಗಳ ವ್ಯವಸ್ಥೆ ಎಲ್ಲ ಇದೆ. ತುಂಬಾ ದೂರ ಅಲ್ಲ, ಆ, ಗೇರ್ಸೊಪ್ಪ ಮೇನ್ ಹೈವೇ ಇದೆ ಅಲ್ವಾ, ಅಲ್ಲಿಂದ ಏನ್ ತುಂಬಾ ದೂರ ಅಲ್ಲ, ಆ, ಸ್ವಲ್ಪ ಒಳಗಡೆ ಬರ್ಬೇಕಷ್ಟೇನೆ.
ನಮ್ಮ ಮನೆಯವರು ಗುಡ್ಡ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ರು. ಅಕ್ಕ ಕಾಲ್ ಮಾಡ್ತಾ ಇದ್ರು, ಎಲ್ಲಿದ್ರಿ, ಯಾಕೆ ಲೇಟ್ ಆಯ್ತು ಅಂತ. ನಮ್ಗೆ ಸ್ವಲ್ಪ ಲೇಟ್ ಆಯ್ತು. ಅಕ್ಕನ ಮನೆಗೆ ಬಂದು ತಲುಪೋಷ್ಟ್ರಲ್ಲಿ ಆ, ಒಂದು ಮುಕ್ಕಾಲ್ ಆಗ್ಬಿಟ್ಟಿತ್ತು. ಇಲ್ಲಿ ಕೆಳಗಡೆವರೆಗೂನು ಆಟೋ ಎಲ್ಲ ಬರ್ತದೆ, ಅಕ್ಕನ ಮನೆವರೆಗೂನು ಬರ್ತದೆ ಆಟೋ, ಬೈಕ್ ಎಲ್ಲ ಬರ್ತದೆ. ಕಾರೆಲ್ಲ ತಂದ್ರೆ ಸ್ವಲ್ಪ ತಿರ್ಸೋದು ಎಲ್ಲ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಆ, ಅಲ್ಲೇ ಇಡ್ತಾರೆ. ಯಾರೇ ತಂದ್ರುನು ಅಲ್ಲೇ ಮೇಲ್ಗಡೆ ಇಟ್ಬಿಟ್ಟು ಬರ್ತಾರೆ. ಆಟೋ ಕೂಡ ಕಾಣಿಸ್ತಾ ಇರ್ಬೋದು. ಇಲ್ಲೇ ಸ್ವಲ್ಪ ಕೆಳಗಡೆ ನಮ್ಮ ಅಕ್ಕನ ಮನೆ. ಮತ್ತೆ ನೀವು ಕೇಳ್ತೀರಿ ಯಾಕೆ ತೋರ್ಸಿಲ್ಲ ಅಂತ, ಹಳ್ಳಿ ಮನೆ, ಹಾಗಾಗಿ ನಾನ್ ಮತ್ತೆ ಏನ್ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ. ಆ, ಇನ್ನ ನೆಕ್ಸ್ಟ್ ಯಾವತ್ತಾದ್ರೂ ಹೋದಾಗ ನೋಡೋಣ. ತುಂಬಾ ಹಳೆ ಮನೆ ಅದ್ ಬಂದು ಬಂದಿದ್ದೆ. ಅಕ್ಕ ಊಟಕ್ ಬಡ್ಸಿದ್ರು, ಪೂರಿ ಮಾಡಿದ್ರು, ಚಿಕನ್ ಸಾಂಬಾರ್ ಮಾಡಿದ್ರು, ಚಿಕನ್ ಕಬಾಬ್ ಇತ್ತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಆ, ಅಕ್ಕ ಮತ್ತೆ ಭಾವ ಇಬ್ರುನು ಬರ್ತಾ ಇದ್ದಾರೆ, ಆ, ಕಾರ್ವರೆಗೂನು ಬರ್ತಾ ಇದ್ದಾರೆ. ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅಕ್ಕಂಗೆ ಹುಷಾರಿರ್ಲಿಲ್ಲ, ತುಂಬಾ ದಿನ ಆಗಿತ್ತು, ಒಂದ್ ವಾರ ಆಗಿತ್ತು. ಮುಖ ಎಲ್ಲ ಸ್ವಲ್ಪ ದಪ್ಪ ಆಗಿದೆ, ಜ್ವರ ಶೀತ ಎಲ್ಲ ಆಗಿತ್ತು. ಒಂದ್ ಎರಡ್ ಕಡೆ ಹಾಸ್ಪಿಟಲ್ಗೆ ಹೋಗ್ ಬಂದಿದೀನಿ ಅಂತ ಹೇಳ್ತಾ ಇದ್ಲು. ಇವಾಗಿನ ಜ್ವರ ಅಂತೂನು ತುಂಬಾನೇ ಡೇಂಜರು, ಎಲ್ ನೋಡಿದ್ರು ಡೆಂಗ್ಯೂ ಬಂದಿದೆ. ಅಕ್ಕ ಹೇಳ್ತಾ ಇದ್ಲು, ನಾನು ಹಾಸ್ಪಿಟ್ಲಿಗೆಲ್ಲ ಹೋಗ್ ಬಂದಿದ್ದೀನಿ, ಆರಾಮಾಗಿದ್ದೀನಿ, ಏನು ತೊಂದ್ರೆ ಇಲ್ಲ ಅಂತ. ಹಾಗೆ ಮೂರು ಜನ ಮಾತಾಡ್ಕೊಂಡು ನಾವು ಬರ್ತಾ ಇದೀವಿ. ನಮ್ಮನೆಯವರು ಅಲ್ಲಲ್ಲಿ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ರು. ನನ್ ಭಾವನ ಹತ್ರ ಹೇಳ್ತಾ ಇದ್ದೆ ನಮ್ಮನೆಗ್ ಬರ್ರಿ ಅಂತ, ಇಲ್ಲ ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡ್ಬೇಕು. ಅವ್ರು ಊರಿಗ್ ಬರೋದು ಕಡಿಮೆ, ಎರಡ್ ತಿಂಗಳಿಗೊಮ್ಮೆಲ್ಲ ಬರ್ತಾರೆ. ಮತ್ತೆ ನೀವು ಹೊಸಬ್ರೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಕೇಳ್ತೀರಿ ಭಾವ ಏನ್ ಮಾಡ್ತಾರೆ ಅಂತ. ಭಾವ ಕೇಟರಿಂಗ್ ಮಾಡ್ತಾರೆ, ಹೋಟೆಲ್ ಅಲ್ಲಿ ಮೇನ್ ಕುಕ್ ಆಗಿ ಅಡ್ಗೆ ಮಾಡ್ತಾರೆ.
ಟಾಟಾ ಮಾಡಿ ಇಬ್ರು.
ಇಬ್ರು ಟಾಟಾ ಮಾಡುದು. ಈಗ ಆಯಿ ಎದ್ದು ಬಿದ್ದು ಒಂದಿನ ಹಚ್ಕೊಂಡ್ ನೋಡ್ತದೆ.
ಆಯಿ ಹೇಳ್ತದೆ ಯಾರ ಕೈಲಿ, ಮಕ್ಳ ಕೈಲಿ ಸ್ವಲ್ಪ ಹಾಕೊಡಿ ಅಂತ.
ತೇಜು ಹತ್ರ ತೇಜು ಹತ್ರ ಹಿಂಗಿತ್ತು ಇವತ್ತಿನ ಕತೆಲ್ಲ.
ಹ್ಮ್
ಊಟ ಮುಗಿಸಿ ಹೊರಟ್ವಿ ಮೂರುವರೆ. ಸ್ವಲ್ಪ ಎಂತ ಆಗುದು ರಸ್ತೆ ರೀ, ಎಂತ ಆಗ್ಲಿಲ್ಲ, ಬರ್ತದಲ್ಲ ಗಾಡಿ.
ಹ್ಮ್
ಅಲ್ಲ, ಮಕ್ಕಳಿಗೆ ಸ್ಕೂಲ್ ಬಿಡೋದು ನಾಲ್ಕೂವರೆಗೆ. ಮಕ್ಕಳಿಗೆ ಸ್ಕೂಲ್ ಬಿಡೋರಿಗೂ ನಿಂತರು ಲೇಟ್ ಆಗ್ತದಲ್ಲ ರೀ, ಲೇಟ್ ಆಗ್ತದೆ.
ಹ್ಮ್
ಅದಕ್ಕೆ ಹೊರಟ್ವಿ. ನಮ್ಮ ಮನೆಯವ್ರಿಗೆ ಕೆಲಸ ಅದೇ.
ಹೋಗ್ಬೇಕು.
ಹ್ಞೂ
ಚರ್ಚ್ ಕ್ರಾಸ್.
ಸಣ್ಣದಾಗಿ ಮಳೆ ಬರ್ತದೆ.
ಹ್ಮ್
ಮತ್ತೆ ತೋಟಕ್ಕೆ ಹೋಗ್ಬೇಕಾಗಿತ್ತಾ?
ಬೇಡ, ಲೇಟ್ ಆಯ್ತು.
ಬೇಡ, ಹೌದು,
ಮತ್ತೊಂದಿನ ಹೋದ್ರೆ.
ಮತ್ತೊಂದಿನ ಹೋಗುವಲ್ಲ.
ಹ್ಮ್.
ಅಕ್ಕನ ಮನೆಯಿಂದ ಸ್ವಲ್ಪ ಬೇಗನೆ ಹೊರಟ್ವಿ. ಅಲ್ಲಿ ಜಾಸ್ತಿ ಹೊತ್ತು ಕೂತಿಲ್ಲ, ಯಾಕೆಂತಂದ್ರೆ ನಮ್ಮ ಮನೆಯವರಿಗೆ ಸ್ವಲ್ಪ ಕೆಲ್ಸಗಳೆಲ್ಲ ಇತ್ತು. ಹಾಗಾಗಿ ತೋಟಕ್ಕೆಲ್ಲ ಹೋಗ್ತೀರಾ ಅಂತ ಕೇಳ್ತಾ ಇದ್ಲು ಅಕ್ಕ. ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗುವ ಅಂತ ಹೇಳಿದ್ವಿ. ನನ್ಗಂತೂ ಊಟ ಮುಗಿಸಿ ಅಲ್ಲಿ ಕೂತಿದ್ದೆ, ವಿಪರೀತ ತಲೆನೋವು. ಬೆಳಿಗ್ಗೆಯಿಂದಾನೇ ಇತ್ತು ತಲೆನೋವು, ಸಣ್ಣದಾಗಿತ್ತು. ಆಮೇಲೆ ಮಧ್ಯಾಹ್ನದ ಹೊತ್ತಿಗೆಲ್ಲ ಸ್ವಲ್ಪ ಜಾಸ್ತಿನೇ ಆಯ್ತು. ಹಾಗೆ ಅಲ್ಲಿಂದ ಹೊರಟು ಬಂದ್ಬಿಟ್ವಿ, ಇವ್ರಿಗೆ ಬೇರೆ ಕೆಲ್ಸ ಇತ್ತು ಅಂತ. ಅಲ್ಲಲ್ಲಿ ಮಳೆ, ಅಲ್ಲಲ್ಲಿ ಬಿಸಿಲು, ಎಷ್ಟು ಮಜವಾಗಿದೆ ಅಲ್ವಾ. ಹೊನ್ನಾವರದಿಂದ ಅಕ್ಕನ ಮನೆ ಒಂದು ಅರ್ಧ ಗಂಟೆ ಅಷ್ಟೇನೆ, ಜಾಸ್ತಿ ಏನ್ ದೂರ ಇಲ್ಲ. ಈ ಪ್ಲೇಸ್ ಬಂದು ಪ್ರಭಾತ್ ನಗರ. ಕಾಲೇಜ್ ಬಿಟ್ಟಿದ್ರು, ಕಾಲೇಜ್ ಮಕ್ಳೆಲ್ಲ ಹೋಗ್ತಾ ಇದ್ದಾರೆ ಬಸ್ ಸ್ಟ್ಯಾಂಡ್ ಕಡೆ ಬಸ್ ಹತ್ತೋದಕ್ಕೆ. ಹಾಗೆ ಮನೆಗ್ ಬರುವಷ್ಟ್ರಲ್ಲಿ ಮೂರು ಮುಕ್ಕಾಲ್ ಆಗಿತ್ತು. ಮನೆಗ್ ಬಂದಿದ್ದೆ ನಾನು. ಚೆನ್ನಾಗಿ ಒಂದ್ ರೌಂಡ್ ನಿದ್ರೆ ಕೂಡ ಮಾಡಿದ್ದೆ, ತಲೆನೋವು ಸರಿ ಹೋಗ್ಬಹುದು ಅಂತ. ತಲೆನೋವು ಸರಿನೇ ಹೋಗ್ಲಿಲ್ಲ ನನ್ಗೆ. ರಾತ್ರಿ ಆದ್ರೂನು ತಲೆನೋವು ಸರಿ ಹೋಗಿರ್ಲಿಲ್ಲ. ಹಾಗಾಗಿ ಈ ವ್ಲಾಗ್ ಅನ್ನ ನಾನು ಅಂದ್ರೆ ಸರಿಯಾಗಿ ಕಂಟಿನ್ಯೂ ಮಾಡೋದಕ್ಕೆ ಆಗ್ಲಿಲ್ಲ. ಸೋಫಾ ಕವರ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಎಲ್ಲ ಒಣಗಿತ್ತು. ಸೋಫಾಗೆ ಕವರ್ ಎಲ್ಲ ಹಾಕ್ತಾ ಇದ್ದೆ. ಹಾಗೇನೆ ಈ ಮಳೆಗಾಲದಲ್ಲಿ ಬೆಡ್ಶೀಟು ಇವೆಲ್ಲ ವಾಶ್ ಮಾಡಿದ್ರೆ ಒಣ್ಕೋದಿಲ್ಲ.
ಸಾನು ಪಾಪು ಇವತ್ತು ಫುಲ್ ಫೈಟಿಂಗ್ ಮೂಡಲ್ಲ. ಹಾಯ್ ಮಾಡಮ್ಮ, ಕೂದಲೆಲ್ಲ ಹರಡಿ ಚಿಕ್ಕಮ್ಮಂದು. ಏನ್ ಮಾಡ್ತಿದ್ದಿ? ವಿಡಿಯೋ ಮಾಡ್ತಿದ್ದಿ?
ಚಿಕ್ಕಮ್ಮ ಒಂದು ಗೇಮ್ ಆಟ ಆಡೋಣ.
ಹಾ, ಗೇಮ್ ಆಟ ಆಡೋದು.
ಅದು ಅದು ಇದು ಮಾಡು.
ಹಾ, ಇದು ಆಫ್ ಮಾಡ್ಬೇಕೆ? ಹಾ ಸರಿ. ತಂಪು ಗಾಳಿ ಬೀಸ್ತದಲ್ಲ ಮಗ.
ಒಂದು ಗೇಮ್ ಅದು ಈ ಥರ ಮಾಡಿ ಹಿಂಗೆ.
ಮಗ ಸೆಕೆ ಅಲ್ಲ ಇವತ್ತೆ? ಹಾ, ಹಾಯ್
ಹಾಯ್.
ಆಯುಷ್ ಇಲ್ಲೇ ಅವನೇ.
ಆಯುಷ್ ಇಲ್ಲ ಅವನೇ.
ಆಯುಷ್ಗೆ ಎರಡು ದಿನ ಆಯ್ತು ಸ್ಕೂಲ್ ಇಲ್ಲ.
ಆಯುಷ್ ಎರಡು ದಿನ ಆಯ್ತು ಸ್ಕೂಲ್ ಇಲ್ಲ.
ನಾವಿಬ್ರು ಸ್ಕೂಲ್ ರಜಾ ಹಾಕ್ತ್ರು ಅವಾಗ ಅವಾಗ.
ನಾವಿಬ್ರು ಸ್ಕೂಲ್ ರಜೆ ಹಾಕ್ತರು ಅವಾಗವಾಗ.
ಹ್ಮ್ ನಮ್ಗೆ ಊಟ ಎಲ್ಲ ಸೇರುದಿಲ್ಲ.
ನಮಗೆ ಊಟಕ್ಕೆಲ್ಲ ಸೇರೋದಿಲ್ಲ.
ನಾವು ಊಟ ಎಲ್ಲ ಮಾಡೋದಿಲ್ಲ.
ನಾವು ಊಟ ಎಲ್ಲ ಮಾಡೋದಿಲ್ಲ.
ನಾವು ಬರೀ
ನಾವು ಬರೀ.
ಮೊಬೈಲ್ ಅನ್ನ ಟ್ರೈಪೋಡಿಗೆ ಹಾಕಿಟ್ಟಿದ್ದೆ. ಪಾಪು ಆಟಾಡ್ತಾ ಇದ್ದ. ಅವನಿಗೆ ಹುಷಾರಿಲ್ಲ, ಎರಡ್ ದಿನ ಆಯ್ತು. ಹಾಗಾಗಿ ಸ್ಕೂಲ್ಗೂ ಕೂಡ ಕಳ್ಸಿರ್ಲಿಲ್ಲ.
ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ನಿನ್ನೆ ವ್ಲಾಗನ್ನ ಎಂಡ್ ಮಾಡಿರ್ಲಿಲ್ಲ. ಅಕ್ಕನ ಮನೆಗೆ ಹೋಗಿದ್ದೆ. ನನಗೆ ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವಿತ್ತು. ಇವಾಗ್ಲೂ ನನ್ನ ಕಣ್ಣೆಲ್ಲ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು. ಇವಾಗ್ಲೂ ಅಷ್ಟೊಂದು ಸರಿಯಾಗಿ ಕಡಿಮೆ ಆಗಿಲ್ಲ, ಆದ್ರೆ ನಿನ್ನೆಗಿಂತ ಬೆಟರ್ ಇದ್ದೀನಿ. ಯಾರಿಗೆ ನೋಡಿದ್ರು ನಮ್ಮನೆ ಕಾಂಪೌಂಡಲ್ಲಿ ಅಷ್ಟೊಂದು ಸರಿಯಾಗಿ ಹುಷಾರಿಲ್ಲ. ಸಾನು ಪಾಪುಗಂತೂ ಎರಡು ಬಾರಿ ಆಯ್ತು ಶೀತ ಜ್ವರ ಎಲ್ಲ ಆಗಿದ್ದು. ಇದ್ದಕ್ಕಿದ್ದ ಹಾಗ್ಲೇನೆ ವಾಮಿಟಿಂಗು ಎಲ್ಲ ಸ್ಟಾರ್ಟ್ ಆಗ್ತದೆ. ಅದು ಏನೋ ಗೊತ್ತಿಲ್ಲ, ವಾತಾವರಣಕ್ಕೋ ಏನೋ. ಒಂದಿನ ಬಿಸಿಲು,
ನೀರು ನೀರು ಬಾವಿ ನೀರು
ಹಾ, ಬಾವಿ ನೀರು ಚೇಂಜ್ ಆಗಿದ್ದಕ್ಕೋ ಏನೋ, ನಾನಿಷ್ಟು ದಿನ ಆರಾಮಿದ್ದೆ, ನನಗೆ ನಿನ್ನೆ ಸ್ಟಾರ್ಟ್ ಆಗಿದ್ದು ತಲೆನೋವು. ಮಿಕ್ದವ್ರು ಯಾರೂ ಕೂಡ ಸರಿಯಾಗಿ ಆರಾಮಿರಲಿಲ್ಲ ಮನೆಯಲ್ಲಿ, ಒಬ್ಬೊಬ್ಬರಿಗೆ ಒಂದೊಂದು ಪ್ರಾಬ್ಲಮ್ ಆಗಿತ್ತು. ನನ್ಗನ್ಸೋ ಪ್ರಕಾರ ಬಾವಿ ನೀರಿಗೆ ಆ ಥರ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಕುಡಿಯೋದು ಬಾವಿ ನೀರೇ ಅಲ್ವಾ, ಇವಾಗ ಸ್ವಲ್ಪ ಚೇಂಜ್ ಆಗ್ತದೆ ನೀರೆಲ್ಲಾನು. ಇನ್ನು ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.